ಸಮೇಟಿವ್ ಇವ್ಯಾಲ್ಯೂಷನ್ ಟು ಸಂಕಲನಾತ್ಮಕ ಮೌಲ್ಯಮಾಪನ ಎರಡು ತರಗತಿ ನಾಲ್ಕು ವಿಷಯ ಇಂಗ್ಲೀಷ್ ಇದರ ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರಗಳನ್ನು ನೋಡ್ತಾ ಗುಣ ರೋಮನ್ ಸಂಖ್ಯೆ ಒಂದು ಚೂಸ್ ದ ಕರೆಕ್ಟ್ ಆನ್ಸರ್ ಫಾರ್ ದ ಫಾಲೋಯಿಂಗ್ ಕ್ವೆಶನ್ ಕ್ವೆಶನ್ ನಂಬರ್ ಒನ್ ದ ಕಲರ್ ಆಫ್ ದ ಕೌ ವಾಝ್ ಇದರ ಸರಿಯಾದ ಉತ್ತರ ಬ್ರೌನ್ ನೆಕ್ಸ್ಟ್ ಎರಡನೇ ಪ್ರಶ್ನೆ ದ ಲಿಟ್ಲ್ ಲ್ಯಾಮ್ ಹ್ಯಾಡ್ द लिटिल लिटल याड आपशनसी उल सर उत्तर मूरने प्रश्ने द पोयेट सैड गुड मॉर्निंग मिस्टर हॉर्स। द हॉर् सैड नायशन नय सरिया उत्तर नैक्स्ट नाकने प्रश्ने वेन्ट सा उतर ऑप्शन ए फॉलोड इट ಐದನೇ ಪ್ರಶ್ನೆ ಹನುಮಂತಾಸ್ ಫ್ಯಾಮಿಲಿ ಹ್ಯಾಡ್ ಸರಿಯಾದ ಉತ್ತರ ಫೋರ್ ಮೆಂಬರ್ಸ್ ಆಪ್ಷನ್ ಎ ಸರಿಯಾದ ಉತ್ತರ ನೆಕ್ಸ್ಟ್ ಆರನೇ ಪ್ರಶ್ನೆ ದ ನಂಬರ್ ಆಫ್ ಅನಿಮಲ್ಸ್ ಹನುಮಂತ ರೇರ್ಡ್ ವಾಜ್ ಆರನೇ ಪ್ರಶ್ನೆಗೆ ಉತ್ತರ ಆಪ್ಷನ್ ಸಿಕ್ಸ್ ಆಪ್ಷನ್ ಬಿ ಸಿಕ್ಸ್ ಏಳನೇ ಪ್ರಶ್ನೆ ಬೈ ಸೆಲ್ಲಿಂಗ್ ವೂಲ್ ದ ಆ್ಯಂಡ್ ಮಿಲ್ಕ್ ಹನುಮಂತ ಕುಡ್ ಗೆಟ್ ಉತ್ತರ ಆಪ್ಷನ್ ಬಿ ಸಮ್ ಮೊನಿ ನೆಕ್ಸ್ಟ್ ಎಂಟನೇ ಪ್ರಶ್ನೆ ಹನುಮಂತ ಆಸ್ಕಡ್ ದ ಶೀಪ್ ಟು ಕಾಲ್ ಹಿಮ್ ಉತ್ತರ ಫ್ರೆಂಡ್ ಆಪ್ಷನ್ ಸಿ ಸರಿಯಾದ ಉತ್ತರ ನೆಕ್ಸ್ಟ್ ಒಂಬತ್ತನೇದು ದ ಶೀಪ್ ವಾಂಟೆಡ್ ಹನುಮಂತ ಟು ಒಂಬತ್ತನೇ ಪ್ರಶ್ನೆಗೆ ಉತ್ತರ Shear the wool Option A Correct answer Next Seventh question Hanumantha sold the wool and milk and bought Answer Option C and ox Next Main question number 2 Do as directed Hananandane question Arrange the rhyming words from the list ಇಲ್ಲಿ ಕೆಳಗೆ ರೈಮಿಂಗ್ ವರ್ಡ್ಸ್ ಕೊಡಲಾಗಿದೆ ಇದನ್ನು ಜೋಡಿಸಿ ಬರೀಬೇಕು ಇದಕ್ಕೆ ಜಾಯ್ ಜಾಯ್ಗೆ ಟಾಯ್ ನೆಕ್ಸ್ಟ್ ನೈಟ್ ಟೈಟ್ ಲೈಕ್ ಬೈಕ್ ಚಾಯ್ಸ್ ವಾಯ್ಸ್ ಹನ್ನೆರಡನೇ ಪ್ರಶ್ನೆ ಬಾಕ್ಸ್ ಎ ಹ್ಯಾಸ್ ಸಮ್ ವರ್ಡ್ಸ್ ಪಿಕ್ ಔಟ್ ವರ್ಡ್ಸ್ ವಿಚ್ ಆರ್ ಅಸೋಸಿಯೇಟ್ ವಿತ್ ಎ ಕಿಂಗ್ಸ್ ಕೋರ್ಟ್ ಆ್ಯಂಡ್ ರೈಡ್ ದೆಮ್ ಇನ್ ಬಾಕ್ಸ್ ಬಿ ಎ ಮತ್ತು ಬಿ ಅನ್ನು ಕೊಡಲಾಗಿದೆ ಬಾಕ್ಸ್ ಇಲ್ಲಿ ಎ ನಲ್ಲಿ ಪ್ಯಾಲೇಸ್ ಮಿನಿಸ್ಟರ್ ಸ್ಟೂಡೆಂಟ್ ಟೀಚರ್ ಸೋಲ್ಜರ್ ಸರ್ವೆಂಟ್ ಕಮಾಂಡರ್ ಕ್ವೀನ್ ಪ್ರಿನ್ಸ್ ಎಂಪರರ್ ಕೋರ್ಟಿಯರ್ ಶೆಫರ್ಡನ್ನು ಕೊಡಲಾಗಿದೆ ಇದರ ಉತ್ತರವನ್ನು ನೋಡೋದಾದರೆ ಪ್ಯಾಲೇಸ್ ಮಿನಿಸ್ಟರ್ ಸೋಲ್ಜರ್ ಸರ್ವೆಂಟ್ ಕಮಾಂಡರ್ क्वीन प्रिंस एंपरर् कौर्टियर ने हदिमूर प्रश्न आडर् आर् द डूंग वर्ड्स बिलो टू मेक् न्यू वर्ड हदिमूर प्रश्ने उत्तर फैट य फैटर स्पीक् स्पीकर् डास् डा रईड रईडर रईट रईटर सिंग् जोक जोकर् प्ले प्लर्र नेक्स्ट हदनाक प्रश्ने एट अट पिक्चर्स इन कॉलम ए लिंक देम विथ देर् क्राइस और अटरेन्स इन कॉलम बी एंड द सेंटेंस ब्रीस ब्लीड्स स्नोट्स हिसस हिसस् कैकल्स ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ ಲುಕ್ ಅಟ್ ದ ಪಿಕ್ಚರ್ಸ್ ಫಿಲ್ ಇನ್ ದ ಬ್ಲ್ಯಾಂಕ್ಸ್ ವಿತ್ ದ ಮಿಸ್ಸಿಂಗ್ ಲೆಟರ್ಸ್ ಇಲ್ಲಿ ಚಿತ್ರಗಳನ್ನು ಕೊಡಲಾಗಿದೆ ಇವುಗಳಲ್ಲಿ ಲೆಟರ್ಸ್ಗಳನ್ನು ಮಿಸ್ಸಿಂಗ್ ಲೆಟರ್ಸ್ ಆಗಿದ್ದಾವೆ ಲೆಟರ್ಸ್ಗಳು ಕೆಲವು ಬಿಟ್ಟು ಅವುಗಳನ್ನು ನಾವು ಬರೀಬೇಕಾಗುತ್ತೆ ಹದಿನೈದನೇ ಇದಕ್ಕೆ ಉತ್ತರ ಮಂಕಿ ವಿಲೇಜ್ ಮೊನಿ ಫಾರ್ಮರ್ ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ ರೋಮನ್ ಸಂಖ್ಯೆ ಮೂರರಲ್ಲಿ ಆನ್ಸರ್ ದ ಫಾಲೋಯಿಂಗ್ ಕ್ವಶನ್ಸ್ ಇನ್ ಟೂ ಆರ್ ತ್ರೀ ಸೆಂಟೆನ್ಸ್ ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಅಥವಾ ಮೂರು ವಾಕ್ಯದಲ್ಲಿ ಉತ್ತರಿಸಬೇಕು ವೆನ್ ಡಸ್ ದ ಬಲೂನ್ ಮ್ಯಾನ್ ಕೇಮ್ ಟು ಸೆಲ್ ಹೀಸ್ ಬಲೂನ್ಸ್ ಹದಿನಾರನೇದಕ್ಕೆ ಉತ್ತರ ದ ಬಲೂನ್ ಮ್ಯಾನ್ ಕೆಮ್ ಟು ಸೆಲ್ ಹೀಸ್ ಬಲೂನ್ಸ್ ಆನ್ ಮಾರ್ಕೆಟ್ ಡೇಸ್ ನೆಕ್ಸ್ಟ್ ಹದಿನೇಳನೇ ಪ್ರಶ್ನೆ ಹೂ ಲೆಡ್ ದ ಶಫರ್ಡ್ ಬಾಯ್ ದ ಥ್ರೋನ್ ಹದಿನೇಳನೇದಕ್ಕೆ ಉತ್ತರ ದ ಎಂಪರರ್ ಹದಿನೆಂಟನೇ ಪ್ರಶ್ನೆ ವಾಟ್ ವಾಸ್ ಬೀರ್ಬಲ್ ಇನ್ ದ ಕೋರ್ಟ್ ಆಫ್ ಅಕ್ಬರ್ ಹದಿನೆಂಟನೇದಕ್ಕೆ ಉತ್ತರ ಬೀರ್ಬಲ್ ವಾಸ್ ಎ ಮಿನಿಸ್ಟರ್ ನೆಕ್ಸ್ಟ್ ರೋಮನ್ ಸಂಖ್ಯೆ ನಾಲ್ಕು ರೀಡ್ ದ ರಿಡಲ್ಸ್ ಆ್ಯಂಡ್ ಫೈಂಡ್ ದ ಆನ್ಸರ್ಸ್ ಐ ಆಮ್ ಗ್ರೀನ್ ಆರ್ ರೆಡ್ ಐ am ಸ್ಪೈಸಿ ಆ್ಯಂಡ್ ಹಾಟ್ ಐ am ಇನ್ ದ ವೆಜಿಟೇಬಲ್ ಗ್ರೂಪ್ I begin ವಿತ್ ದ ಲೆಟರ್ ಸಿ ಹೂ am ಐ ಇದರ ಉತ್ತರವನ್ನು ನೋಡಿದರೆ ಹತ್ತೊಂಬತ್ತನೇ ದಿಕ್ಕೆ ಹೇಗೆ ಚಿಲ್ಲಿ ನೆಕ್ಸ್ಟ್ ಹತ್ತೊಂಬತ್ತು ಬಿದಲ್ಲಿ ಮತ್ತೊಂದಿದೆ ಐ am ಇನ್ ದ ಫ್ರೂಟ್ ಗ್ರೂಪ್ ಐ am ಎ ಟೈಪ್ ಆಫ್ ಸಿಟ್ರಸ್ ಫ್ರೂಟ್ ಯು ಕ್ಯಾನ್ squeeze ಮೀ ಟು ಮೇಕ್ juice. ಐ am ದ सेम कलर ऐज माय नेम हू आ मई इतने के उत्तर लेमन